ಮನ್ಸಿಗೆ ನೋವಾಗ್ಬಿಟ್ಟು ಏನಂತ ಹೇಳಿದೆ, ನಾವೆಲ್ಲ ಕಷ್ಟಪಟ್ಟು ಬೆವರು ಸುರಿಸಿ ನಾವೇನೋ ಮಾಡ್ತೀವಿ, ದುಡ್ದು ಕಟ್ತೀವಿ.
ಹ್ಮ್ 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 ಹ್ಮ್
ಆ ದುಡ್ಡಲ್ಲಿ ಇವ್ರು ರೇಪ್ಗಳು ಮಾಡ್ಕೊಂಡು ಪೊಲೀಸ್ನವ್ರನ್ನ ಕೇಸ್ ಮುಚ್ಚಾಕೊಂಡು ಹಗರಣ ಮಾಡಕ್ ನಾವು ಕಷ್ಟಪಡ್ಬೇಕಾ ಅಂತ ಅಂದ್ಬಿಟ್ಟಿದ್ದೀನಿ ನಾನು.
ಇಲ್ಲ, ಕೆಲವೊಂದ್ಸಲ ಹಂಗ ಅನ್ಸುತ್ತೆ.
ಇದನ್ನ ಹೇಳ್ಬಾರ್ದಾಗಿತ್ತು, ಸಾರಿ ಅದು.
ಯಾಕೆಂದ್ರೆ 1000 ಜನ ಬದಲಾದ್ರೆ ಸಾಕು, ಅದು ದೊಡ್ಡ ಮಟ್ಟದ ಬದಲಾವಣೆ.
ಹೌದು ಸರ್, ನಾನು ಅದೇ ಹೇಳಿದ್ದೀನಿ ಸರ್.
ಇವತ್ತು. ಹ್ಮ್
ನೀವು ಅಕಸ್ಮಾತ್ ನನ್ನ ಪರ್ಸ್ನಲ್ ಒಂದು ಸಂಘದ ಅಕೌಂಟಿಗೆ ನೀವು ದುಡ್ಡು ಕಟ್ಟಿದ್ದು ಅಥವಾ ನನ್ನ ಅಕೌಂಟಲ್ಲೇ ಉಳಿತಾಯ ಇದ್ದರೆ 50 ಜನ ಕಟ್ಟಿಲ್ಲ ಅಂದವ್ರನ್ನ ನಾನು ಕಟ್ಟಿಸ್ತೀನಿ ಬೇಕಾದ್ರೆ ಹೇಳಿ.
ಹ್ಮ್ ಹ್ಮ್ ಸೂಪರ್.
ಇಲ್ಲ ಕರೆಕ್ಟ್ ಇದೆ, ಎಲ್ಲ ಪರ್ಫೆಕ್ಟ್ ಇದೆ ಅಂತ.
ಹ್ಮ್ ಹ್ಮ್
ಇಲ್ಲ ಹೋಯ್ತು ಅಂದರೆ 50 ಸಂಘ ನಾನು ಕೆಡಿಸ್ತೀನಿ ಅಂತ ಹೇಳಿದ್ದೀನಿ.
ಸೂಪರ್. ಇಲ್ಲ, ಈ ಚಾಲೆಂಜ್ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಬಿಡಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ ಬಿಡಿ.
ಇಷ್ಟು ಮಾತಾಡಿದ್ದೀನಿ ಸರ್.
ಎಸ್ ಗುರು,
ಇದನ್ನು ನಾಳೆ ಹೋಗಿ ಚೆಕ್ ಮಾಡಿಸ್ತೀನಿ ಸಂಘ ಬ್ಯಾಂಕಲ್ಲಿ.
ಖಂಡಿತ ಗುರು. ಈಗ ನೀವು ಮಾತಾಡಿದ್ದು ಲೈವಲ್ಲಿ ರೆಕಾರ್ಡ್ ಆಗಿರುವಂಥದ್ದು. ಸೊ ಆ ಕಾರ್ಯಕ್ರಮ ಬಂದ ನಂತರ ಆದಷ್ಟು ಜನಕ್ಕೆ ಶೇರ್ ಮಾಡಿ.
ಓಕೆ ಓಕೆ.
ಯಾರು ಉರ್ಕೋತಾರೋ ಅವ್ರು ಉರ್ಕೊಳ್ಳಿ, ಅದು ಯಾರು ಒಳ್ಳೇದಾಗುತ್ತೋ ಅದಾಗ್ಲಿ.
ನಾನು ಅಕಸ್ಮಾತ್ ಏನೋ ಡೆತ್ ಆದರೆ ನನ್ನ ಫ್ಯಾಮಿಲಿ ಫುಲ್ ಸೂಪರ್ ಆಗಿರೋಷ್ಟು ಅಂತ ಒಳ್ಳೆ ಇನ್ಸೂರೆನ್ಸ್ ಇರೋದು ಅದು.
ಕೋಟಿ ಕೋಟಿವರೆಗೂ ಬಂದ್ಬಿಡೋದು ಅನ್ಸುತ್ತೆ ಅದು, ಅಲ್ವಾ?
ಹಾಂ ಸರ್, ಇಂಥ ಇನ್ಸೂರೆನ್ಸ್ ಇಲ್ಲದೆ ಇರೋಂಥ ಸುಮ್ಮನೆ ಏನೋ ನಾನು ಬರೀ ತಗೊಂಡ್ರೆ 2 ಲಕ್ಷ ರೂಪಾಯಿಗೋಸ್ಕರ 400 ರೂಪಾಯಿ ಇನ್ಸೂರೆನ್ಸ್ ಕಟ್ತಾ ಇದ್ದೀನಲ್ಲ ಅಂತ ನನ್ನ ತಲೆಗೆ ಬಂದು ಅದನ್ನು ಕ್ವಶನ್ ಮಾಡಿದೆ ನಾನು.
ಕರೆಕ್ಟ್. ನೀವು ಹೇಳಿದಲ್ಲ ಅದ್ಯಾವುದೋ ನಿರಂತರ ಬುಕ್ಕಲ್ಲಿ ಏನೋ ಹಾಕ್ತಾರೆ ಅಂತ.
ಹಾಂ ಸರ್.
ಇಲ್ಲಿ ಈ ತರ ಸುಲಿಗೆ ಮಾಡಿ ನಿರಂತರ ಬುಕ್ಕಲ್ಲಿ ಪುಟ್ಕೋಸಿ ಒಂಚೂರು ದುಡ್ಡು ಕೊಟ್ಬಿಟ್ಟು ಹಾಕ್ಸ್ಕೊಬಿಟ್ಟು ಆ ದುಡ್ಡು ಆ ಬುಕ್ನು ಕೂಡ ಅಲ್ಲೇ ಅವರು ಆ ಬುಕ್ ಕೂಡ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡ್ರೆ ಏನ್ರಿ ಇದು ಧರ್ಮಸ್ಥಳ ಸಂಘ?
ಸರ್ ಕಂಪಲ್ಸರಿ ಸರ್ ಬ್ಯಾಗು, ನಾವು ಒಂದು ಬುಕ್, ನಮಗೊಂದು ಬುಕ್ ಕೊಡ್ತಾರಲ್ಲ, ಆ ಬುಕ್ ಇಟ್ಕೊಳ್ಳೋಕೆ ಒಂದು ಬ್ಯಾಗು 130 ರೂಪಾಯಿ ಒಂದು ಬ್ಯಾಗ್ ಅದು ಕಂಪಲ್ಸರಿ, ಪ್ರತಿ ಸಂಘದವರು ತಗೊಳ್ಳೇಬೇಕು ಬ್ಯಾಗ್ ಅದು.
ಹಾಂ, ಹೋಗುತ್ತೆ. ಒಟ್ಟಾರೆ ಜನಗಳು ಬದುಕಬಾರ್ದು, ಸರ್ವನಾಶ ಆಗ್ಬಿಡ್ಬೇಕು ಹಳ್ಳಿಗಳಲ್ಲಿ, ಸರ್ವನಾಶ ಆಗ್ಬಿಡ್ಬೇಕು.
ಎಲ್ಲ ಕಂಪ್ನಿನೂ ಅವ್ರದ್ದೇ, ಬ್ಯಾಗ್ ಕಂಪ್ನಿ ಅವ್ರದ್ದೇ, ಇನ್ಸೂರೆನ್ಸ್ ಕಂಪ್ನಿ ಅವ್ರದ್ದೇ, ಪ್ರಿಂಟ್ರ್ ಕಂಪ್ನಿ ಅವ್ರದ್ದೇ, ಪ್ರಿಂಟ್ ಮಾಡೋರು ಅವರೇ.
ಹ್ಮ್ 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 ಆದ್ರೆ ಜನಗಳ ಮುಗ್ಧತೆಯನ್ನ, ಜನಗಳ ಒಂದು ಇನ್ನೋಸೆನ್ಸಿನ ಈ ಮಟ್ಟಿಗೆ ದುರುಪಯೋಗ ಪಡಿಸ್ಕೊಂಡು ಅವರ ಮರ್ಯಾದೆ ಜೊತೆ ಅವರ ಪ್ರಾಣ ಜೊತೆ ಆಟ ಆಡುವಂತ ಒಂದು ಸಂಘ ಅಂತ ಇದ್ರೆ ಅದು ಧರ್ಮಸ್ಥಳ ಸಂಘ.
ಹೌದು ನೀವು ಮಾಡ್ತಿರೋದು ತುಂಬ ಒಳ್ಳೆ ಕೆಲಸ ಇದೆ, ತುಂಬ ಅದು. ಈಗ ನನಗೆ ನೋಡಿ ಮಾಹಿತಿ ಕೊರತೆ ಇತ್ತು, ನಿಮ್ಮ ಚಾನಲ್ ಎಲ್ಲ ನೋಡ್ತಿದ್ರೆ ಪ್ರತಿಯೊಬ್ಬರು ಮಾತಾಡ್ಬೇಕಾದ್ರೆ ನನಗೂ ಒಂದು ಅದ್ರ ಬಗ್ಗೆ ಮಾಹಿತಿ ಸಿಕ್ತು.
ಹ್ಮ್ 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 ಹ್ಮ್
ಇನ್ಸೂರೆನ್ಸ್ 2 ಲಕ್ಷ ಲೋನ್ ತಗೋಬೇಕು ಅಂದರೆ
ಹ್ಮ್
ಒಂದು ಕಂಪಲ್ಸರಿ LIC ಮಾಡಿಸ್ಬೇಕು. ಅದು ಇದು ಅವರಲ್ಲಿ ಕಡ್ಡಾಯ.
ಹ್ಮ್
ಅದು ಆ ಬಾಂಡ್ ಬರುತ್ತೆ, ಆ ಬಾಂಡ್ ಬಂದಾದ್ಮೇಲೆ ಅದನ್ನು ತಗೊಂಡೋಗಿ ಒಂದು ಟೌನಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಆಫೀಸ್ ಇರುತ್ತೆ, ಅಲ್ಲಿ ಕೊಟ್ಬಿಟ್ಟು ಅವರಿಂದ ಒಂದು ಲೆಟ್ರ್ ತಗೊಬಂದು ಕೊಟ್ಟರೆ ನಮಗೆ 2 ಲಕ್ಷ ಲೋನ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ ಲೋನ್ ಆಗಿದ ತಕ್ಷಣ ಆ ವರ್ಷದ ಏನು ಕಂತಿರುತ್ತೆ ಸರ್, 10,000 ಚಿಲ್ಲರೆ, 10,500 600 ಏನೋ ಇರುತ್ತೆ ಸಮಥಿಂಗ್ ಅದು.
ಹ್ಮ್ ಹ್ಮ್ ಹ್ಮ್
ಆ ದುಡ್ಡು ಕಟ್ಟಾಗಿ ಬರುತ್ತೆ.
ಹ್ಮ್
ಫಸ್ಟ್ ಲೋನು 2 ಲಕ್ಷ ಅಂದರೆ ಆ ವರ್ಷದ ಇನ್ಸೂರೆನ್ಸ್ ಪೂರ್ತಿ ಕಟ್ ಮಾಡ್ಕೊಂಡಿರ್ತಾರೆ.
ಹ್ಮ್ ಓಕೆ. ಹ್ಮ್
ಅದನ್ನು ಒಂದು ವರ್ಷ ನಾವು ಪ್ರತಿ ವಾರ ದುಡ್ಡು ಕಟ್ಟಾದಮೇಲೆ ಲೋನ್ ಅಮೌಂಟಲ್ಲಿ ಪ್ಲಸ್ 300 ಆ್ಯಡ್ ಮಾಡ್ತಾರೆ.
ಹ್ಮ್ ಹ್ಮ್
ನಾವು ಕಟ್ಟೋಂಥ 1,500 ಲೋನ್ ಅಮೌಂಟ್ ಇರುತ್ತೆ ಸರ್ ವಾರಕ್ಕೆ 2 ಲಕ್ಷ ತೊಗೊಂಡ್ರೆ,
ಹ್ಮ್ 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 ಹೌದು. ಹಾಂ,
ಅದಕ್ಕೆ ಪ್ಲಸ್ 300 ಆ್ಯಡ್ ಮಾಡ್ತಾರೆ.
ಯಾಕೆ ಅದು?
ಆ ಇನ್ಸೂರೆನ್ಸ್ ತಿರ್ಗಾ ರಿನ್ಯೂವಲ್ಗೆ
ಓಕೆ ಓಕೆ ಹಾಂ.
ವಾರ ವಾರ 300 ಕಟ್ಟಬೇಕು ಅದಕ್ಕೆ.
ಅಯ್ಯೋ, ಇನ್ಶೂರೆನ್ಸ್ಗೆ?
ಹಾಂ, ಇನ್ಸೂರೆನ್ಸಿಗೆ ಸರ್ ಪ್ರತಿ ವಾರ 300 ಕಟ್ಟಬೇಕು, ಅದು ಕಂಪಲ್ಸರಿ. ನೀವು ಅಕಸ್ಮಾತ್ ದುಡ್ಡು ಕಡಿಮೆ ಇದ್ದು ಕಡಿಮೆ ಕಟ್ಟಿದ್ರೆ ಇನ್ಸೂರೆನ್ಸಿಗೆ 300 ಹಾಕ್ಕೊಂಡು ಮಿಕ್ಕಿದ ಲೋನ್ಗೆ ಹಾಕ್ತಾರೆ.
ಓ, ಫಸ್ಟೇ ಇನ್ಶೂರೆನ್ಸ್ ಹಾಕೊಂಡ್ಬಿಡ್ತಾರೆ ಇವರು.
ಹಾಂ, ನಾವು 1,000 ಐತೆ ನಮ್ಮ ಹತ್ರ ಇವತ್ತಿಲ್ಲ ಅಂತ ಹೇಳಿದ್ರೆ ಕಟ್ಸ್ಕೋತಾರೆ, ಬೇಡ ಅನ್ನಲ್ಲ.
ಸೂಪರ್. ಹ್ಞೂ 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 ಹ್ಞೂ
1,000 ಕಟ್ತೀವೇನ್ರಿ, ಅದ್ರಲ್ಲಿ 300 ಇನ್ಸೂರೆನ್ಸ್ಗೆ ಹೋಗುತ್ತೆ, 100 ರೂಪಾಯಿ PRK ಹೋಗುತ್ತೆ, ಮಿಕ್ಕಿದ ಅಮೌಂಟು ಲೋನ್ಗೆ ಹಾಕ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ನನಗೆ PRK amount ನಿನ್ನೆ ನಿಮ್ಮ ವಿಡಿಯೋ ನೋಡಿದ ಮೇಲೆ ಗೊತ್ತಾಗಿದ್ದು, ಅಲ್ಲಿವರೆಗೂ ನನಗೆ PRK ಅಂದ್ರೆ ಗೊತ್ತಿಲ್ಲ ಸರ್. ನಾನೊಂದು ಸುಮಾರು 5-6 ವರ್ಷದಿಂದ ಇದ್ದೀನಿ ಸಂಘದಲ್ಲಿ.
ಹ್ಞೂ ಓಕೆ ಹಾಂ.
PRK ಅಂದರೆ ಏನಂತ ಗೊತ್ತಿಲ್ಲ. ಪ್ರಗತಿ ರಕ್ಷಾ ಕವಚ ಅಂತ ಏನೋ ಮಾಡಿದಾರಂತೆ.
ಹ್ಞೂ
ನಾನು ಅದ್ರ ಬಗ್ಗೆ ನಿನ್ನೆ ಚರ್ಚೆ ಮಾಡಿದೆ.
ಸರಿ. ಹಾಂ.
PRK ಅಂದರೆ ಏನು ಮೇಡಮ್ ಅಂತ.
ಹ್ಞೂ
PRK ಅಂದರೆ ನಿಮ್ಮ ಲೋನು ಅಕಸ್ಮಾತ್ ನೀವು ಕಟ್ಟಿಲ್ಲ, ಅಕಸ್ಮಾತ್ ನಿಮ್ಗೆ ಏನೋ ಹೆಚ್ಚು ಕಡಿಮೆ ಆದರೆ ನಿಮ್ಮ ಸಾಲನ ಬೇರೆಯವ್ರಿಗೆ ಒರೆಸದೆ ನಿಮ್ಮ ಅಮೌಂಟ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೋಸ್ಕರ ಇರೋ ಅಮೌಂಟ್ ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
ವೆಲ್ ಆ್ಯಂಡ್ ಗುಡ್, ಇದು ಸೂಪರ್ ಬಿಡಿ ಅದನ್ನು. ಯಾಕಂದರೆ ನಾವು ಸಾಯ್ಬೇಕಾದ್ರೂ ನಮ್ಮ ಸಾಲ ಕ್ಲಿಯರ್ ಮಾಡಿ ಸಾಯ್ತೀವಲ್ಲ ಅನ್ನೋ ಒಂದು ಖುಷಿ ಬಿಡ್ರಿ ಅದು PRK amount.
okay okay ಹಾಂ
ಮತ್ತು ಈ ಇನ್ಸೂರೆನ್ಸ್ ಏನಕ್ಕೆ ವಾರ ವಾರ 300 ಕಟ್ಸ್ಕೊತಿರೋದು ನನಗೆ ಅಂತ ಕೇಳಿದೆ.
ಹಾಂ.
ಅದು ನಿಮ್ಮ ಭವಿಷ್ಯಕ್ಕೆ ಸೆಕ್ಯೂರಿಟಿಗೋಸ್ಕರ ಅಂತಾರೆ.
ಅದು ಹೇಗೆ?
ನೋಡೋಕೆ ನೀವ್ಯಾರು ಅದನ್ನು? ನನಗೆ ಬೇಕೇ ಇಲ್ಲ, ನಾನು ಬೇಕಾದ್ರೆ ಇದಕ್ಕಿಂತ ಸೂಪರ್ ಆಗಿರೋ ಇನ್ಸೂರೆನ್ಸ್ ಬೇರೆ ತೊಗೋತೀನಿ ನಾನು ಬೇಕಾದರೆ.
ಹಾಗಾದ್ರೆ ಇಷ್ಟು ವರ್ಷ ಇಷ್ಟು ದಿನ ಮಾತಾಡಿದವ್ರು ಯಾರು ನನ್ನ ಭವಿಷ್ಯಕ್ಕೆ ನಾನು ಇನ್ಶೂರೆನ್ಸ್ ಸಿಕ್ಕಿದೆ ಅಂತ ಯಾರು ಹೇಳ್ತಾನೆ ಇಲ್ವಲ್ಲ?
ಇವ್ರು ಹೇಳ್ತೀರ ಸರ್ ಹೊಸ್ದಾಗಿ, ನಿಮ್ಮ ಒಂದು ಸೆಕ್ಯೂರಿಟಿಗೋಸ್ಕರ ನಾವು ಮಾಡಿದ್ವಿ, ಇಲ್ಲೆಲ್ಲ ಹಳ್ಳಿ ಜನ ಇರ್ತೀರಾ, ನಿಮಗೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ನಿಮ್ಗೊಂದು 15 ವರ್ಷ ಆದಮೇಲೆ ಒಳ್ಳೆ ದುಡ್ಡು ಬರುತ್ತೆ ನಿಮ್ಗೆ ವಾಪಸ್ ಅಂತಾರೆ.
ಓ. ಹ್ಞೂ ಹ್ಞೂ
ನಾನು 15 ವರ್ಷ ವಾರ ವಾರ 300 ಕಟ್ಕೊಂಡ್ರೆ ಸರ್ ಅದಕ್ಕಿಂತ ಸೂಪರ್ ಡೂಪರ್ ಇರೋಂಥ ಇನ್ಸೂರೆನ್ಸ್ ಬೇರೆ ಇದ್ದಾವೆ.
ಅಪ್ಪ. ಅಯ್ಯಪ್ಪ, ಒಂದಿಷ್ಟು 50 ಪಟ್ಟು ಜಾಸ್ತಿ ಬರುತ್ತೆ ಅಂಥದ್ದೇ ಹೇಳಬೇಕು ಅಂದರೆ ಒಂದಿಷ್ಟು 10 ಪಟ್ಟು ಎಲ್ಲ ಜಾಸ್ತಿ ಬರುತ್ತೆ.
ಹಾಂ
ಹೌದು.
ಹಾಂ ಸರ್, 300 ರೂಪಾಯಿ ಸರ್.
ಎಷ್ಟು ಜನಕ್ಕೆ ಸಿಕ್ಕಿದೆ? ಎಷ್ಟು ಜನಕ್ಕೆ ಸಿಕ್ಕಿದೆ ಈ ಥರ ಹೇಳಿ? ಸಿಕ್ಕಿದವ್ರು ಯಾರು ನನ್ನ ಹತ್ರ ಬಂದು ಫೋನ್ ಮಾಡಿಲ್ಲ ಗುರು.
ಸರ್ ನನ್ನ ಅನಿಸಿಕೆ ಸರ್, 2 ಲಕ್ಷ ರೂಪಾಯಿ ಯಾರ್ಯಾರು ಲೋನ್ ತೊಗೊಂಡಿದ್ದಾರೆ, 1 ಲಕ್ಷಕ್ಕಿಂತ ಜಾಸ್ತಿ 2 ಲಕ್ಷ ರೂಪಾಯಿ ಯಾರ್ಯಾರು ಲೋನ್ ತೊಗೊಂಡಿದ್ದಾರೆ ಸರ್, ಅದು ಪ್ರತಿಯೊಬ್ಬರಿಗೂ ಫಸ್ಟ್ ಲೋನ್ ಆಗಿದ ತಕ್ಷಣ 10,500 ಕಟ್ಟಾಗುತ್ತೆ.
ಹ್ಞೂ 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 ಹ್ಞೂ
ಆ ವರ್ಷದ ಪೂರ್ತಿ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊತಾರೆ.
ಹ್ಞೂ ಓಹೋ.
ಅದಾದ ನಂತರ ಬಾಂಡ್ ಕೂಡ ಅವರೇ ಇಟ್ಕೊಂಡಿರ್ತಾರೆ, ಬಾಂಡ್ ಕೊಡಲ್ಲ.
ಹ್ಞೂ ಹ್ಞೂ ಕೊಡಲ್ಲ.
ಮತ್ತು ಪ್ರತಿ ವಾರ 300-300 ರೂಪಾಯಿ ಕಟ್ಸ್ಕೊತಾರೆ.
ಹ್ಞೂ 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 ಹ್ಞೂ
ತಿರ್ಗಾ ಮತ್ತೆ ಇನ್ನೊಬ್ರು ಯಾರೋ ಫೋನ್ ಮಾಡಿದ್ರು, ಅವ್ರಿಗಿನ್ನ ಮೇಲಧಿಕಾರಿ ಯಾರೋ ನಿನ್ನೆ.
ಹ್ಞೂ ಹ್ಞೂ
ಅದು ಏನಂದರೆ ನಿಮಗೆ 2 ಲಕ್ಷ ರೂಪಾಯಿ ಕೊಡಬೇಕಾದ್ರೆ ನಿಮ್ಮ ಹತ್ರ ಏನು ಸರ್, ಇದು ಅನ್ಸೆಕ್ಯೂರ್ಡ್ ಲೋನ್ ಇದು. First of all unsecured loan ಅಂದರೆ ಈಗ ಸುಗ್ರೀವಾಜ್ಞೆ ಪ್ರಕಾರನೂ ಅನ್ಸೆಕ್ಯೂರ್ಡ್ ಲೋನ್ ಅಂದರೆ ನಮ್ಮ ಹತ್ರ ಒಂದು ಯಾವುದೇ ಥರ ಡಾಕ್ಯುಮೆಂಟ್ ಇಟ್ಕೊಳ್ಳೋಂಗಿಲ್ಲ, ತಗೋಬಾರ್ದು.
okay ಹಾಂ. ಕಟ್ಟಂಗೆ ಇಲ್ಲ, ತಗೋಬಾರ್ದು ತಗೋಬಾರ್ದು. ಹ್ಞೂ ಹ್ಞೂ
ಈ ಅನ್ಸೆಕ್ಯೂರ್ಡ್ ಲೋನಲ್ಲಿ ಕೂಡ ಅವ್ರೇನು ಹೇಳ್ತಾರೆ, 2 ಲಕ್ಷ ರೂಪಾಯಿ ಬಾಂಡ್ ಏನಕ್ಕೆ ಮಾಡ್ಸಿರ್ತೀವಿ ಅಂದರೆ ಆ ಬಾಂಡ್ ಮೇಲೆ ನಿಮಗೆ ಲೋನ್ ಕೊಡ್ತೀವಿ ಅಂತ ಅಂತಾದ್ರು ನಿನ್ನೆ.
ಹ್ಞೂ ಹ್ಞೂ ಹ್ಞೂ
2 ಲಕ್ಷ ರೂಪಾಯಿ ಬಾಂಡ್ ಏನಕ್ಕೆ ಮಾಡ್ಸಿದ್ದೀವಿ ಅಂದರೆ ನಿಮ್ಗೆ ಆ ಲೋನ್ ಕೊಡೋದಕ್ಕೋಸ್ಕರ ಬಾಂಡ್ ಮಾಡಿಸ್ಕೊಂಡಿದ್ದೀವಿ ಅಂತ.
ಅಂದರೆ ಗೊತ್ತಾಯ್ತಲ್ಲ ಅಲ್ಲಿ ಎಷ್ಟು ದುಡ್ಡು ಸಿಗುತ್ತೆ ಇವ್ರಿಗೆ ಅಂತ.
ಸರ್ ನಾನು ಅದು ಹೇಳಿದೆ ಅವರಿಗೆ, 2 ಲಕ್ಷ ರೂಪಾಯಿ ಬಾಂಡು ನೀವು ಇಟ್ಕೊಂಡ್ರೆ ಅಕಸ್ಮಾತ್ ಅದು ಬ್ಯಾಂಕಲ್ಲಿ ಇರಬೇಕು, ಬ್ಯಾಂಕಿಂದ ನೀವು ಕೊಡ್ಸಿದ್ರೆ, SBIಯಿಂದ ಕೊಡ್ಸಿದ್ರೆ ಅಂದರೆ ಅದು ಬ್ಯಾಂಕಲ್ಲಿ ಇರಬೇಕಲ್ಲ ಸರ್ ಅದು ಬಾಂಡು.
ಹ್ಞೂ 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 ಹೌದು ಹೌದು. ಹ್ಞೂ
ಮೀಡಿಯೇಟರ್ ಆಗಿರೋದು ಇವ್ರ ಹತ್ರ ಯಾಕಿರ್ಬೇಕು ಬಾಂಡ್ ಅದು?
ಕರೆಕ್ಟ್.
ಅದಕ್ಕೆ ಉತ್ತರ ಇಲ್ಲ.
ಉತ್ತರ ಇಲ್ಲ. ಹಾಂ, ಆಮೇಲೆ PRK
ಹಾಂ, bond ಎಲ್ಲ ಇವರೇ ಇಟ್ಕೊಂಡಿದ್ದಾರೆ ಸರ್, ಎಲ್ಲ ಧರ್ಮಸ್ಥಳ ಆಫೀಸಲ್ಲಿ ಇಟ್ಕೊಂಡವ್ರು ಬಾಂಡು.
ಹ್ಮ್ ಹ್ಮ್ ಹ್ಮ್
ಬಾಂಡ್ ಇಟ್ಕೊಳ್ಳೋಕೆ ಇವ್ರು ಯಾರು ಸರ್? ಅಕಸ್ಮಾತ್ ನಮಗೆ ಅನ್ಸೆಕ್ಯೂರ್ಡ್ ಲೋನಲ್ಲಿ ಬ್ಯಾಂಕ್ ಇಟ್ಕೊಂಡಿದ್ರೆ SBIನಲ್ಲಿ ನಮಗೆ ಕೊಡಿಸ್ತಾ ಇರೋದು,
ಹ್ಮ್
SBIನಿಂದ ಕೊಡಿಸ್ತಿದ್ದೀವಿ ಅಂತ ಅವ್ರು ಹೇಳ್ತಿರೋದು.
ಹ್ಮ್ ಹ್ಮ್
ನಮ್ಮ ಬಾಂಡೆಲ್ಲ SBI ಕಡೆ ಇಡಬೇಕು ಅವರು ತಗೊಂಡೋಗಿ,
ಹ್ಮ್
ಅಲ್ವಾ ಸರ್? ಇವರು ಪರ್ಸ್ನಲಾಗಿ ಇಟ್ಕೊಳ್ಳೋಂಥ ರೈಟ್ಸ್ ಇಲ್ಲ.
ಹೌದು.
ಅದು ಒಬ್ಬರೇ ಹೇಳ್ತಾರೆ, ಅದರಲ್ಲಿ ಇನ್ನೂ ಮಾಹಿತಿ ಕೊರತೆ ಇರೋರು ಹೇಳ್ತಾರೆ, ಇಲ್ಲ ಅದು ನಿಮಗೆ ಇಷ್ಟ ಇದ್ದರೆ ಮಾಡಿರಿ, ಇಷ್ಟ ಇದ್ದರೆ ಕಟ್ಟಿರಿ, ನಾನು ನಿಮ್ಮ ಸೆಕ್ಯೂರಿಟಿಗೋಸ್ಕರ ಮಾಡ್ತಿದ್ದೀವಿ ಅಂತ ಒಬ್ಬರು ಹೇಳ್ತಾರೆ.
ಅದಕ್ಕೇನಂದ್ರು ಅವರು? ಹ್ಮ್. ಓಕೆ, ಹಂಗೆ ಹೇಳ್ತಾರೆ.
ನಮ್ಮ ಸೆಕ್ಯೂರಿಟಿಗೋಸ್ಕರ ಮಾಡೋ ಅವಶ್ಯಕತೆ ಏನಿಲ್ಲ, ನೀವು ಅದನ್ನು ರಿಸ್ಕ್ ತೊಗೊಳ್ಳೋದು ಬೇಡ. ಸಾಲ ಕೊಟ್ಟರೆ ನಾವು ತೀರ್ಸ್ಕೊಳೋದು ಗೊತ್ತಿದೆ ಅಂದಮೇಲೆ ಒಂದು ಕಡೆ ಬೇರೆ ಕಡೆ ಇನ್ಸೂರೆನ್ಸ್ ಮಾಡಿಸ್ಕೊಳ್ಳೋದು ಗೊತ್ತಿರಲ್ಲ ಸರ್ ನಮಗೆ.
ಹೌದು. ಹ್ಮ್. ಸರ್, ಇಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ, ಕಟ್ಲಿಲ್ಲ ಅಂತಂದ್ರೆ ಮನೆ ತಮ್ಮಂದು ಮರ್ಯಾದೆ ತೆಗಿತಾರೆ ಗೊತ್ತಾ?
ಹಾಂ ಸರ್.
ಅವಾಗ ನೇಣಿಗೆ ಹಾಕೊಂಡು ಸತ್ತೋಗ್ಬಿಟ್ಟಾಗ ಆ ದುಡ್ಡಲ್ಲಿ ಶೇರ್ ಆಗುತ್ತೆ ಅಂತ ಇವ್ರಿಗೆ.
ಹಾಂ
ನನ್ಗೆ ಯಾರೊಬ್ರು ಹೇಳಿದ್ದು, ನನ್ಗೆ ಖಚಿತ ಮಾಹಿತಿ ಇಲ್ಲ. ಆ ದುಡ್ಡು ನೀನ್ ಸತ್ರೆ ನಂಗೆ ಇನ್ಶೂರೆನ್ಸ್ ದುಡ್ಡು ಸಿಗುತ್ತೆ ಕಣಮ್ಮ, ಹೋಗಿ ಸಾಯಮ್ಮ ಅಂತ ಹೇಳ್ತಾರೆ.
ಹಾಂ ಸರ್.
ಸೊ ಹಾಗೆ ಹಾಂ,
ಸರ್ ಸಿಂಪಲ್ ಸರ್, ಅವರು ಇನ್ಸೂರೆನ್ಸ್ ಕಟ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಂ,
ಈಗ ನನಗೆ ಗೊತ್ತಿರೋ ಪ್ರಕಾರ ಸರ್, ಈಗ 52 ಲಕ್ಷ ಜನದಲ್ಲಿ ಮಿನಿಮಮ್ ಒಂದು 25 ಲಕ್ಷ ಜನ ಆದರೆ 2 ಲಕ್ಷ ಲೋನ್ ತೊಗೊಂಡಿದ್ದಾರೆ ಸರ್, 2-2 ಲಕ್ಷ.
ಹೌದು. ಹ್ಮ್
ಅದರಲ್ಲಿ ಪ್ರತಿಯೊಬ್ಬರು ವಾರಕ್ಕೆ 300 ರೂಪಾಯಿ ಕಟ್ಟಿದ್ರೆ 20 ಲಕ್ಷ ಜನ ಕಟ್ಟಿದ್ರು ಒಂದು ವಾರಕ್ಕೆ ಒಂದು 100-120 ಕೋಟಿ ಆಗುತ್ತೆ ಸರ್ ವಾರಕ್ಕೆ.
ಹ್ಮ್ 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 ಹೌದು ಹೌದು,
ಅವ್ರು ಇನ್ಸೂರೆನ್ಸ್ ಕಟ್ಟೋದೇ ಬೇಡ, ಒಂದು ವಾರಕ್ಕೆ ಎಷ್ಟು ಜನ ಸಾಯ್ತಾರೆ ಸರ್ ಮೋಸ್ಟ್ಲಿ ಸಂಘದಲ್ಲಿರೋರು?
ಕರೆಕ್ಟು.
ಒಂದು ತಿಂಗಳಿಗೆ ಎಷ್ಟು ಜನ ಸಾಯ್ಬೋದು ಸರ್ ಹೋಗ್ಲಿ?
ಹೌದು. ಅಲ್ಲ, ಇವನ್ 1% ಇಲ್ಲ, ಇವನ್ ಸತ್ರು ದುಡ್ಡು ಕೊಡಲ್ಲ.
ಹಾಂ, ಅದನ್ನೆಲ್ಲ ಇವರೇ ಕಟ್ಕೊಂಡ್ಬಿಡ್ಬೋದು ಸರ್. ಇವ್ರದೇ ಒಂದು ಸಪ್ರೇಟ್ ಇದು ಇಂಡಿವಿಜುವಲ್ LIC company ಇವ್ರದ್ದು.
ಹ್ಮ್ ಹ್ಮ್
ಆ ಅಮೌಂಟ್ ಕಟ್ಸ್ಕೊಂತಾರಲ್ಲ, ಅದು ಯಾವ LIC ಕಟ್ತಾರಂತಲೂ ಗೊತ್ತಿಲ್ಲ ಅಂದ್ಕೊಳ್ರಿ.
ಹ್ಮ್ ಹ್ಮ್
ಫಸ್ಟ್ ಬರ್ಬೇಕಾದ್ರೆ ಯಾವುದೋ ಒಂದು ತೋರಿಸ್ತಾರೆ ಅಷ್ಟೇ, ಫಸ್ಟ್ ಬಾಂಡ್.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಇವ್ರು ಕಟ್ತಿದಾರ, ಅದಕ್ಕೆ ರೆಸಿಪ್ಟ್ ಅದೇನು ಗೊತ್ತಿಲ್ಲ ನನಗೆ.
ವಾರ ವಾರ ಅಲ್ಲ, ತಿಂಗಳು ತಿಂಗಳು ರಿನ್ಯೂವಲ್ ಆಗ್ತಾರೆ, ವರ್ಷ ವರ್ಷಕ್ಕೆ ರಿನ್ಯೂವಲ್ ಆಗುತ್ತಾ? ರಿನ್ಯೂವಲ್ ಮಾಡಿಸ್ಕೊಳ್ಳೋಕೆ ಇವರೇ ರಿನ್ಯೂವಲ್ ಮಾಡಿಸ್ಕೊಳ್ಳೋಕೆ ಏನು ಅವಕಾಶ ಇದೆ ಇವ್ರಿಗೆ, ಅಧಿಕಾರ ಇದೆ? ನಿಮ್ ಸೈನ್ ತಗೊಳಲ್ಲ ನೆಕ್ಸ್ಟು.
ಏನೋ ನಮ್ಮ ಹತ್ರ ಸೈನ್ ಹಾಕೊಂಡಾಗ ಮಾಡಿಸ್ತಿದೀವಿ ಅಂತಾರೆ, ಅದ್ರ ಬಗ್ಗೆ ಇನ್ನೂ ನನಗೇನು ಡೀಟೇಲ್ಸ್ ಕೊಟ್ಟಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹಂಗೆ ಲೆಕ್ಕ ಹಾಕೊಂಡ್ರು ಇವರು ಒಂದು ಸಪ್ರೇಟ್ ಧರ್ಮಸ್ಥಳ ಇನ್ಸೂರೆನ್ಸ್ ಕಂಪ್ನಿ ಅಂತಲೇ ಒಂದು LIC ನಡೆಸ್ತಾ ಇದ್ದಾರಂತ
ಹ್ಮ್ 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 ಎಲ್ಲಿದೆ ಅದು?
ಸರ್. ಈಗ ನನಗೆ ಆಗಲಿ ಸರ್, ನಾನು ಸ್ವಲ್ಪ ಇರೋದ್ರಲ್ಲಿ ರೈತ ಆಗಿದ್ರು ಸ್ವಲ್ಪ ಓದ್ಕೊಂಡಿದ್ದೀನಿ.
ಹ್ಮ್
ವಾರ ವಾರ 300 ರೂಪಾಯಿ ಒಂದು 20-25 ಲಕ್ಷ ಜನ ಕಟ್ಟಿದ್ರೆ ಒಂದು ತಿಂಗಳಿಗೆ ನಿಯರ್ಲಿ 500 ಕೋಟಿ ಆಗುತ್ತೆ ಸರ್ ನನ್ನ ಲೆಕ್ಕಕ್ಕೆ ತಿಂಗಳಿಗೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಬೇಡ, 200 ಕೋಟಿ ಆಗಲಿ ಸರ್. 200 ಕೋಟಿಯಷ್ಟು ದುಡ್ಡಿಗೆ ಸಂಬಂಧಪಟ್ಟಷ್ಟು ಜನ ಅಂತೂ ಸಾಯಲ್ಲ.
ಹ್ಮ್ ಹೌದು ಹೌದು.
ಒಬ್ಬ ಮನುಷ್ಯ 2 ಲಕ್ಷ ಮ್ಯಾಕ್ಸಿಮಮ್ ತಗೊಳ್ಳೋದು ಲೋನ್ ಅದರಲ್ಲಿ.
ಅಲ್ಲ, ಕೊಟ್ಟೇ ಇಲ್ವಲ್ಲ ಇವರು, ಕೊಟ್ಟಿರೋ ಇತಿಹಾಸನೇ ಇಲ್ಲ ನನ್ಗೂ. ಯಪ್ಪ, ಯಾವ ಅಕೌಂಟಿಂದ ಕೊಟ್ಟರು, ಯಾವ ಚೆಕ್ ಕೊಟ್ಟರು, ಯಾರು ನನ್ಗೆ ಹೇಳೋರು ಇಲ್ಲ.
ಅದೇ ಸರ್, ಇಲ್ಲಿವರೆಗೂ ಅಕಸ್ಮಾತ್ 1,000 ಜನ ಸತ್ತಿದ್ರು, 1,000 ಜನ 10 ವರ್ಷದಿಂದ 1,000 ಜನ ಸತ್ತಿದ್ರು ಮ್ಯಾಕ್ಸ್ ಟು ಮ್ಯಾಕ್ಸ್ 200 ಕೋಟಿ ಆಗಿರಲ್ಲ ಅವ್ರ ದುಡ್ಡು.
ಹಾಂ, ಆಮೇಲೆ ಸತ್ತಿರೋರ್ಗೆ. ಹಾಂ. ಹ್ಮ್ ಹ್ಮ್ ಅಲ್ಲ, ಇನ್ಶೂರೆನ್ಸ್.
ವಾರ ಕಲೆಕ್ಷನ್ ಆಗುತ್ತೆ 300 ರೂಪಾಯಿ ನನಗೆ.
ಹೌದು. ಆಮೇಲೆ ಇವರೇ ತಗೊಂಡೋಗಿ ಅಡ ಇಟ್ಟಿರ್ತಾರಲ್ಲ ಅದನ್ನ, ಅಲ್ಲೇ ದುಡ್ಡು ಸಿಕ್ಬಿಡುತ್ತೆ ಅವ್ರಿಗೆ.
ಬೇಕಾದಷ್ಟು.
ಅದೇ ಸರ್, ಇದು ಈಗ ಅನ್ಸೆಕ್ಯೂರ್ಡ್ ಲೋನ್ ಅಂದರೆ ಇಟ್ಕೊಳ್ಳೋಂಗಿಲ್ಲ, ಆದರೂ ಇಟ್ಕೊತಾರೆ ಸರ್.
ಎಸ್ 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 ಎಸ್.
ಇದರಲ್ಲಿ ಏನೇನು ಆಗ್ತೈತೆ ಅನ್ನೋದು ನಾನು ಇತ್ತೀಚೆಗೆ ಅದ್ರ ಮಾಹಿತಿ ತಿಳ್ಕೊತ ತಿಳ್ಕೊತ
ಈಗ ಗುರು, ಈಗ ಬ್ಯಾಂಕಲ್ಲಿ ನಿಮ್ಮ ಸ್ಟೇಟ್ಮೆಂಟ್ ತಗೊಳ್ಳಿ ಒಂಚೂರು, ಅವ್ರು ಕೊಡ್ತಾರೋ ಇಲ್ವೋ ಅದನ್ನು ಕೂಡ ಕೇಳಿ.
ಸರ್ ಸರ್ ಹೇಳಿ ಸರ್. ಸರ್ ತಗೊತೀನಿ ಸರ್, ನಾನು ಹೋಗ್ತೀನಿ, ನಾಳೆ ಹೋಗ್ತೀನಿ ಬ್ಯಾಂಕ್ ಹತ್ರ.
ಹಾಂ, ಆಮೇಲೆ ಬ್ಯಾಂಕ್ ಅವ್ರಿಗೊಂದು ಲೆಟ್ರ್ ಕೂಡ ಕೊಡಿ, ನನಗೆ ಗೊತ್ತಿಲ್ದಂಗೆ ನನ್ನ ಅಕೌಂಟಲ್ಲಿ ಆಪರೇಟ್ ಆಗ್ತಾ ಇದೆ, ನನಗೂ ಇದಕ್ಕೂ ಸಂಬಂಧ ಇಲ್ದಂಗೆ ಆಗ್ತಿದೆ, ಸೊ ನನಗೆ ಆಪರೇಟ್ ಮಾಡೋಕ್ಕೆ ನಂಗೆ ಅವಕಾಶ ಕೊಡಿ ಅಂತ ಕೂಡ ಕೊಡಿ.
ಹಾಂ ಹಾಂ ಸರ್. ಹ್ಞೂ
ಇಲ್ಲಾಂದ್ರೆ ಅಕೌಂಟ್ ಕ್ಯಾನ್ಸಲ್ ಮಾಡೋಕ್ಕೆ ಹೇಳಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಗುರು, ಕೆಲವ್ರಿಗೆ ಹಣದ ಅವಶ್ಯಕತೆ ತುಂಬಾ ಇರುತ್ತೆ.
ಸರ್. ಹಾಂ ಸರ್. ಹೌದು ಸರ್.
ನೀವೇನಾದ್ರೂ ಮಾಡಿ ಅಣ್ಣ, ಯಾವ ಇನ್ಶೂರೆನ್ಸ್ ಆರು ಕಟ್ಟಿಸ್ಕೊಳ್ಳಿ, ನೀವು ಯಾವ ಬಾಂಡಲ್ಲಿ ಕಟ್ಟಿಸ್ಕೊಳ್ಳಿ, ನಂಗೆ ದುಡ್ಡು ಕೊಟ್ಬಿಡಿ ಅಂತಾರೆ.
ಹೌದು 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 ಸರ್.
ಹಂಗಾದಾಗ ಅವರು ನಿಮ್ ಜುಟ್ಟು ಹಿಡಿತಾರೆ.
ಸರ್ ರೈತ್ರದ್ದು ಹಂಗಿರುತ್ತೆ ಸರ್ ಕಷ್ಟ, ಹಳ್ಳಿನಲ್ಲಿ ಜನಗಳಿಗೆ ಹಂಗಿರುತ್ತೆ ಕಷ್ಟ.
ಹಾಂ ಹಾಂ,
ಸರ್ ಅದು ಇದೇನಂದರೆ ಆ ಕಷ್ಟನ ದುರುಪಯೋಗ ಪಡಿಸ್ಕೊತಾರೆ ಸರ್.
ಇವರು ಕರೆಕ್ಟ್.
ಒಬ್ಬ ಮನುಷ್ಯನ ಅಸಹಾಯಕತೆನ ದುರುಪಯೋಗ ಪಡಿಸ್ಕೊಂತಾರದಷ್ಟೇ ಇದು.
ಹ್ಮ್, ದುರುಪಯೋಗ ಪಡಿಸ್ಕೊಂಡು ಪ್ರಾಣ ಜೊತೆ ಚೆಲ್ಲಾಟ ಆಡ್ತಾರೆ. ಇದನ್ನ ಧರ್ಮಸ್ಥಳ ಸಂಘ ಅನ್ನೋ ಒಳ್ಳೆ ಹೆಸರನ್ನ ಹಾಳು ಮಾಡಿ ಇಟ್ಟಿದ್ರು ಆಕ್ಚುಲಿ ಇವರು.
ಹೌದು ಸರ್.
ಕಚಡಗಳು, ಕಚಡಗಳು, ಕಚಡ ಬಡ್ಡಿ ಮಕ್ಕಳು ಇವರು.
ಹೌದು ಸರ್.
ನಮ್ಗೆ ಸಿಟ್ಟು ಬರುತ್ತೆ, ಒಂದು ಹೆಣ್ಮಕ್ಳು ಹತ್ಕೊಂಡು ಮಾತಾಡ್ತಾರೆ, ಕಣ್ಣೀರ್ ಹಾಕ್ತಾರೆ.
ಹೌದು ಸರ್.
ಬೆಳಗ್ಗೆ 5 ಗಂಟೆಗೆ ಕಾಲ್ ಮಾಡ್ತಾರೆ, 6 ಗಂಟೆಗೆ ಕಾಲ್ ಮಾಡ್ತಾರೆ, ಏನು ಬಂದ್ಬಿಡ್ತಾ ಇದ್ದಾರೆ ಅಣ್ಣ, ನಾನು ಏನು ಮಾಡೋಕ್ಕಾಗ್ತಿಲ್ಲ, ಬಾಯಿ ಬಂದಂಗೆ ಬೈತಾರೆ ಬೆಳಗ್ಗೆನೇ ಎದ್ದು, ನನಗೆ ಒಂಚೂರು ನೀರು ಕುಡಿಯೋಕ್ಕೂ ಗೊತ್ತಿಲ್ಲ ಅಂತ. ಇಷ್ಟೊಂದು ಜನ ಹಿಂಸೆ ಅನುಭವಿಸ್ತಾ ಇದ್ದಾರೆ. ಬಟ್ ಇದಕ್ಕೆ ಸಂಬಂಧಪಟ್ಟಂಗೆ ಯಾರೊಬ್ರು ಕೂಡ ಬಂದು ನೇರವಾಗಿ ಮಾತಾಡ್ತಿಲ್ಲ. ನನ್ನ ದಾಖಲೆಗಳಿದೆ, ನಮ್ಗೆ ಏನೂ ಆಗಿಲ್ಲ ಅಂತ. ಯಾರೊಬ್ರು ಧಮಕಿಗಳೆಲ್ಲ ಹಾಕ್ತಾರೆ, ನಮ್ಗೆ ಬೇಕಾದಂಗೆ ಧಮಕಿಗಳು ಹಾಕ್ತಾರೆ.
ಹೌದು ಸರ್, ಹಾಕಿರ್ತಾರೆ.
ಅದಕ್ಕೆ ಮಕ್ಕಳೆಲ್ಲ ನಾವು ನಮಗೂ ಎಲ್ಲ ಲ್ಯಾಂಗ್ವೇಜ್ ಗೊತ್ತು, ಎಲ್ಲ ರೀತಿಯೂ ಬಂದ್ಬಿಟ್ಟಿದ್ವಿ ನಾವು. ಆಮೇಲೆ ನೀವುಗಳೆಲ್ಲ ಇರೋದ್ಮೇಲೆ ನಾವ್ಯಾಕ್ರಿ ಎದ್ರಣ?
ಹಾಂ
ಎಷ್ಟು ಹೆಣ್ಮಕ್ಳಿದ್ದಾರೆ ಅಲ್ವಾ ನಮ್ಮೊಟ್ಟಿಗೆ.
ಹೌದು ಸರ್, ಹೌದು ಹೌದು
ಇಲ್ಲಿ ಈಗ ನಿಮ್ಮಂಥವ್ರು ಬುದ್ಧಿವಂತರು ಖಂಡಿತವಾಗ್ಲೂ ಪ್ರಶ್ನೆ ಮಾಡಬೇಕು. ಅದನ್ನ ನೋಡಿ 1,000 ಜನ ಬದಲಾದ್ರೆ ಸಾಕು, ಅದು ದೊಡ್ಡ ಮಟ್ಟದ ಬದಲಾವಣೆ
ಹಾಂ ಸರ್. ಹೌದು ಸರ್, ನಾನು ಅದೇ ಹೇಳಿದ್ದೀನಿ ಸರ್.
ಇವತ್ತು. ಹ್ಮ್
ನೀವು ಅಕಸ್ಮಾತ್ ನನ್ನ ಪರ್ಸ್ನಲ್ ಒಂದು ಸಂಘದ ಅಕೌಂಟಿಗೆ ನೀವು ದುಡ್ಡು ಕಟ್ಟಿದ್ದು ಅಥವಾ ನನ್ನ ಅಕೌಂಟಲ್ಲೇ ಉಳಿತಾಯ ಇದ್ದರೆ 50 ಜನ ಕಟ್ಟಿಲ್ಲ ಅಂದವ್ರನ್ನ ನಾನು ಕಟ್ಟಿಸ್ತೀನಿ ಬೇಕಾದರೆ ಹೇಳಿ, ಇಲ್ಲ ಕರೆಕ್ಟ್ ಇದೆ, ಎಲ್ಲ ಪರ್ಫೆಕ್ಟ್ ಇದೆ ಅಂತ.
ಹ್ಮ್ ಹ್ಮ್ ಸೂಪರ್. ಹ್ಮ್ ಹ್ಮ್
ಇಲ್ಲ ಹೋಯ್ತು ಅಂದರೆ 50 ಸಂಘ ನಾನು ಕೆಡಿಸ್ತೀನಿ ಅಂತ ಹೇಳಿದ್ದೀನಿ.
ಸೂಪರ್. ಇಲ್ಲ, ಈ ಚಾಲೆಂಜ್ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಬಿಡಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ ಬಿಡಿ.
ಇಷ್ಟು ಮಾತಾಡಿದ್ದೀನಿ ಸರ್.
ಎಸ್ ಗುರು,
ಇದನ್ನು ನಾಳೆ ಹೋಗಿ ಚೆಕ್ ಮಾಡಿಸ್ತೀನಿ ಸಂಘ ಬ್ಯಾಂಕಲ್ಲಿ.
ಖಂಡಿತ ಗುರು. ಈಗ ನೀವು ಮಾತಾಡಿದ್ದು ಲೈವಲ್ಲಿ ರೆಕಾರ್ಡ್ ಆಗಿರುವಂಥದ್ದು. ಸೊ ಆ ಕಾರ್ಯಕ್ರಮ ಬಂದ ನಂತರ ಆದಷ್ಟು ಜನಕ್ಕೆ ಶೇರ್ ಮಾಡಿ.
ಓಕೆ ಓಕೆ ಸರ್,
ಯಾರು ಉರ್ಕೋತಾರೋ ಅವ್ರು ಉರ್ಕೊಳ್ಳಿ, ಅದು ಯಾರು ಒಳ್ಳೇದಾಗುತ್ತೋ ಅದಾಗ್ಲಿ ಅಷ್ಟೇ.
ಸರಿ ಸರ್. ಸರ್ ಇಲ್ಲ ಸರ್, ನನಗೆ ಮಾಹಿತಿ ಸಿಕ್ಕಿದ್ದೆ ನಿಮ್ಮ ಚಾನೆಲಿಂದ ಸರ್.
ಲೆಕ್ಕ ಕೊಡದೆ ಕಟ್ಟಕ್ಕೋಗ್ಬೇಡಿ. ಹ್ಮ್
ಸತ್ಯ ಹೇಳ್ಬೇಕಂದ್ರೆ ನನಗೆ ಇಷ್ಟರವರೆಗೂ ಮಾಹಿತಿ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್
ಈ PRK ಅಂದರೆ ಏನು ಗೊತ್ತಿರಲಿಲ್ಲ.
ಹ್ಮ್
ಇದನ್ನೆಲ್ಲ ನಾನು ಅಷ್ಟು ತಲೆಗೆ ಹಾಕೊಂಡಿರಲಿಲ್ಲ. ಅಯ್ಯೋ ನಮ್ಗೇನು ಬೇಕು, ಸಾಲ ತೊಗೊಂಡಿದ್ದೀವಿ ಕಟ್ಟಿರಾಯ್ತು ಬಿಡಪ್ಪ ಅಂತಲೇ ಕಟ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದೆಲ್ಲ ವಿಷಯಗಳು ತಿಳ್ಕೊಂಡಾದ್ಮೇಲೆ ನಾನು ಒಂದು ಕ್ವಶನ್ ಮಾಡಬೇಕಲ್ವಾ, ಇದೇಕೆ ಇಷ್ಟೊಂದು ಕಟ್ತಾ ಇದ್ದೀವಿ ಸರ್?
ಹ್ಮ್ ಹ್ಮ್ ಹ್ಮ್
ವಾರಕ್ಕೆ 400 ರೂಪಾಯಿ ಇನ್ಸೂರೆನ್ಸ್ ಕಟ್ತಾ ಇದ್ದೀನಿ ಸರ್ ನಾನು. ವಾರಕ್ಕೆ 400 ರೂಪಾಯಿ ನನಗೆ ನನ್ನ ಮಕ್ಳಿಗೆ ಉಪಯೋಗ ಇಲ್ಲ, ನನ್ನ ಹೆಂಡ್ತಿಗೆ ಉಪಯೋಗ ಇಲ್ಲ. ಸುಮ್ಮನೆ 400 ರೂಪಾಯಿ ಕಟ್ತೀನಿ ವಾರಕ್ಕೆ ಸರ್.
ಹ್ಮ್ ಹ್ಮ್ ಅದನ್ನೇ ಹೊರಗಡೆ.
ಪ್ರತಿ ವಾರ 400 ರೂಪಾಯಿ ನಂದು ಉಳಿತಾಯ, ಇದು ಬರೀ ಇನ್ಸೂರೆನ್ಸ್ ಹೋಗ್ತಾ ಇದೆ ಸರ್.
ಹ್ಮ್ ಹ್ಮ್
ವಾರಕ್ಕೆ 400 ಅಂದರೆ ತಿಂಗಳಿಗೆ
ಹ್ಮ್
4 4 16, 1600 ರೂಪಾಯಿ ಸರ್.
ಹ್ಮ್.
ತಿಂಗ್ಳಿಗೆ 1600 ರೂಪಾಯಿ ಕಟ್ಟರೆ ಎಷ್ಟು ಸೂಪರ್ ಆಗಿರೋ ಇನ್ಸೂರೆನ್ಸ್ ಸಿಗುತ್ತೆ ಸರ್.
ಯಪ್ಪ, ಯಾವ ಇನ್ಶೂರೆನ್ಸ್ ಇದೆ ಸರ್? ಅಯ್ಯಪ್ಪ, ಅದನ್ನು ವಿಚಾರಿಸಬೇಕನ್ನ, ಅದನ್ನು ಮಾತಾಡ್ಬಿಡೋಣ ಪಬ್ಲಿಕ್ ಅಲ್ಲಿ ನಾವು ಕಡೆ ಆ ಪ್ರಾಜೆಕ್ಟ್ ಶುರು ಮಾಡ್ಕೊಡೋಣ.
ಹಾಂ ಸರ್, ನನ್ಗೆ ಅದೇ ಶಾಕ್ ಆಗಿದ್ದು, ಅಯ್ಯೋ ನಾನು ವಾರಕ್ಕೆ 400 ರೂಪಾಯಿ ನಾನು ಇನ್ಸೂರೆನ್ಸ್ ಕಟ್ತಾ ಇದ್ದೀನಲ್ಲ, ಅದೇನೋ ಬೆನಿಫಿಟ್ ಒಂದು ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಿದರೆ 1600 ರೂಪಾಯಿ ತಿಂಗಳಿಗೆ, ನಾನು ಅಕಸ್ಮಾತ್ ಏನಾರು ಡೆತ್ ಆದರೆ ನನ್ನ ಫ್ಯಾಮಿಲಿ ಫುಲ್ ಸೂಪರ್ ಆಗಿರೋಷ್ಟು ಅಂತ ಒಳ್ಳೆ ಇನ್ಸೂರೆನ್ಸ್ ಇರೋದು ಅದು.
ಹ್ಮ್ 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 ಹ್ಮ್. ಕೋಟಿ ಕೋಟಿವರೆಗೂ ಬಂದ್ಬಿಡೋದು ಅನ್ಸುತ್ತೆ ಅದು, ಅಲ್ವಾ?
ಹಾಂ ಸರ್, ಇಂಥ ಇನ್ಸೂರೆನ್ಸ್ ಇಲ್ಲದೆ ಇರೋಂಥ ಸುಮ್ಮನೆ ಏನೋ ನಾನು ಬರೀ ತಗೊಂಡ್ರೆ 2 ಲಕ್ಷ ರೂಪಾಯಿಗೋಸ್ಕರ 400 ರೂಪಾಯಿ ಇನ್ಸೂರೆನ್ಸ್ ಕಟ್ತಾ ಇದ್ದೀನಲ್ಲ ಅಂತ ನನ್ನ ತಲೆಗೆ ಬಂದು ಅದನ್ನು ಕ್ವಶನ್ ಮಾಡಿದೆ ನಾನು.
ಕರೆಕ್ಟ್. ನೀವು ಹೇಳಿದಲ್ಲ ಅದ್ಯಾವುದೋ ನಿರಂತರ ಬುಕ್ಕಲ್ಲಿ ಏನೋ ಹಾಕ್ತಾರೆ ಅಂತ.
ಹಾಂ ಸರ್.
ಇಲ್ಲಿ ಈ ತರ ಸುಲಿಗೆ ಮಾಡಿ ನಿರಂತರ ಬುಕ್ಕಲ್ಲಿ ಪುಟ್ಕೋಸಿ ಒಂಚೂರು ದುಡ್ಡು ಕೊಟ್ಬಿಟ್ಟು ಹಾಕ್ಸ್ಕೊಬಿಟ್ಟು ಆ ದುಡ್ಡು ಆ ಬುಕ್ನು ಕೂಡ ಅಲ್ಲೇ ಅವರು ಆ ಬುಕ್ ಕೂಡ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡ್ರೆ ಏನ್ರಿ ಇದು ಧರ್ಮಸ್ಥಳ ಸಂಘ ಅದು?
ಸರ್, ಆ ಬುಕ್ ಪ್ರಿಂಟ್ ಮಾಡೋ ಸರ್, ಈಗ ಒಂದು 40 ಲಕ್ಷ ಬುಕ್ಕು ಒಂದು ತಿಂಗ್ಳಿಗೆ ಪ್ರಿಂಟ್ ಮಾಡ್ಬೇಕಾದ್ರೆ ಅವ್ರು ಸ್ವಂತ ಪ್ರಿಂಟ್ ಇಟ್ಕೊಂತಾರೆ ಸರ್, ಬೇರೆದಾಗ ಯಾಕೆ ಮಾಡಿಸ್ತಾರೆ?
ಕರೆಕ್ಟ್, ಅಲ್ಲೇ ಒಂದ್ಸಲ.
ಹಾಂ ಸರ್.
ಹ್ಮ್.
ಸರ್, ಪ್ರತಿಯೊಂದರಲ್ಲೂ ಸ್ಕ್ಯಾಮು.
ಸ್ಕ್ಯಾಮ್ ಸ್ಕ್ಯಾಮ್ ಆಯ್ತು ಸರ್.
ಉಳಿತಾಯದಲ್ಲಿ 5,000 ಕೋಟಿ ಹಗರಣ, ಈ ಬುಕ್ಕಲ್ಲಿ ಒಂದು ವರ್ಷಕ್ಕೆ 180-200 ಕೋಟಿ ಹಗರಣ
ಹ್ಮ್ ಹ್ಮ್ ಹ್ಮ್.
ಸರ್. ಇದೊಂದೇ ಅಲ್ಲ, ಮತ್ತೆ ಒಂದು ಬ್ಯಾಗ್ ಕೊಡ್ತಾರೆ sir, bag sir.
ಇನ್ಶೂರೆನ್ಸು PRKದು ಬ್ಯಾಗಾ?
Last time last year bag ಕೊಟ್ಟರು ಒಂದು, ಕಂಪಲ್ಸರಿ ಸರ್ ಬ್ಯಾಗು.
ಹಾಂ
ನಾವು ಒಂದು ಬುಕ್, ನಮಗೊಂದು ಬುಕ್ ಕೊಡ್ತಾರಲ್ಲ, ಆ ಬುಕ್ ಇಟ್ಕೊಳಕ್ಕೆ ಒಂದು ಬ್ಯಾಗು 130 ರೂಪಾಯಿ ಒಂದು ಬ್ಯಾಗ್, ಅದು ಕಂಪಲ್ಸರಿ, ಪ್ರತಿ ಸಂಘದವರು ತಗೊಳ್ಳೇಬೇಕು ಬ್ಯಾಗ್ದು.
ಹಾಂ, ಹೌದು. ಒಟ್ಟಾರೆ ಜನಗಳು ಬದುಕಬಾರ್ದು, ಸರ್ವನಾಶ ಆಗ್ಬಿಡ್ಬೇಕು ಹಳ್ಳಿಗಳಲ್ಲಿ, ಸರ್ವನಾಶ ಆಗ್ಬಿಡ್ಬೇಕು.
ಎಲ್ಲ ಕಂಪ್ನಿನೂ ಅವ್ರದ್ದೇ, ಬ್ಯಾಗ್ ಕಂಪ್ನಿ ಅವ್ರದ್ದೇ, ಇನ್ಸೂರೆನ್ಸ್ ಕಂಪ್ನಿ ಅವ್ರದ್ದೇ, ಪ್ರಿಂಟ್ರ್ ಕಂಪ್ನಿ ಅವ್ರದ್ದೇ, ಪ್ರಿಂಟ್ ಮಾಡೋರು ಅವರೇ,
ಹ್ಮ್ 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 ಹ್ಮ್. ಆಯ್ತು.
ಇನ್ಸೂರೆನ್ಸ್ ಮಾಡೋರು ಅವರೇ.
ಎಸ್ ಗುರು, ನಾವು ಚರ್ಚೆ ಮಾಡೋಣ.
ಇದೆಲ್ಲ ಮಾಡಿಬಿಟ್ಟು ಸರ್ ನನಗೆ ಅದು ಈ ಮಾತು ಹೇಳ್ಬೋದೋ ಗೊತ್ತಿಲ್ಲ, ಅಕಸ್ಮಾತ್ ಇದನ್ನು ಇದು ತಪ್ಪಾಗಿದ್ರೆ ಅದನ್ನು ಕಟ್ ಮಾಡಿಬಿಡ್ರಿ.
ಹ್ಮ್. ಇಲ್ಲ, ಖಂಡಿತ ಹೇಳಿ.
ನನಗೆ ಮನ್ಸಿಗೆ ನೋವಾಗ್ಬಿಟ್ಟು ಏನಂತ ಹೇಳಿದೆ, ನಾವೆಲ್ಲ ಕಷ್ಟಪಟ್ಟು ಬೆವರು ಸುರಿಸಿ ನಾವೇನೋ ಮಾಡ್ತೀವಿ, ದುಡ್ದು ಕಟ್ತೀವಿ, ಆ ದುಡ್ಡಲ್ಲಿ ಇವ್ರು ರೇಪ್ಗಳು ಮಾಡ್ಕೊಂಡು ಪೊಲೀಸ್ನವ್ರನ್ನ ಕೇಸ್ ಮುಚ್ಚಾಕೊಂಡು ಹಗರಣ ಮಾಡಕ್ಕೆ ನಾವು ಕಷ್ಟಪಡ್ಬೇಕಾ ಅಂತ ಅಂದ್ಬಿಟ್ಟಿದ್ದೀನಿ ನಾನು.
ಹ್ಮ್ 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 ಹ್ಮ್. ಇಲ್ಲ, ಕೆಲವೊಂದ್ಸಲ ಹಂಗ ಅನ್ಸುತ್ತೆ, ಯಾಕೆಂದ್ರೆ ಹ್ಮ್.
ಇದನ್ನ ಹೇಳ್ಬಾರ್ದಾಗಿತ್ತು ಸಾರಿ, ಅದು ನಂಗೆ ಅಷ್ಟು ನೋವಾಗ್ಬಿಡ್ತು ಸರ್ ಅದು.
ಎಲ್ಲಿ ಇಲ್ಲ ಇಲ್ಲ, ಹೌದು, ಅದಕ್ಕೆ ಇಲ್ಲ ಸರ್.
ಅದನ್ನ ಅಕಸ್ಮಾತ್ ಅದು ತಪ್ಪಾಗಿದ್ರೆ ಅದನ್ನು ಕಟ್ ಮಾಡಿ, ಅದು ಬೇಡ ಅದು.
ಓಕೆ.
ಬಟ್ ನನಗೆ ಅಷ್ಟು ನೋವಾಯಿತು. ನಾವೇನೋ ಕಷ್ಟಪಡ್ತೀವಿ ಸರ್ ರೈತರು, ಪ್ರತಿ ದಿವಸ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಷ್ಟಪಟ್ಟರೆ ಒಂದು ತರಕಾರಿ ಬೆಳೆದ್ರೆ 20 ರೂಪಾಯಿ ಕೆಜಿ ಹೋಗುತ್ತೆ.
ಹ್ಮ್ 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 ಹ್ಮ್
ಆ ದುಡ್ಡನ್ನ ಕಷ್ಟಪಟ್ಟು ಕೂಡಿಕ್ಕಿ ತಂದಿವ್ರಿಗೆ ಕಟ್ತೀವಿ.
ಹ್ಮ್
ಈ ದುಡ್ಡಲ್ಲಿ ಅವ್ರು ಹೋಗ್ಬಿಟ್ಟು ಹಿಂಗೆಲ್ಲ ಮಜಾ ಮಾಡಿ ಇಂಥವೆಲ್ಲ ಕೆಟ್ಟ ಕೆಟ್ಟ ಕೆಲಸ ಮಾಡ್ತಾರಲ್ಲ, ಇವೆಲ್ಲ ನ್ಯೂಸ್ಗಳು ನೋಡ್ತಾ ಇದ್ರೆ ಸೊ ನಾವು ಈ ಪಾಪದಲ್ಲಿ ಭಾಗಿಯಾಗ್ಬಿಟ್ವಾ ಅನ್ಸುತ್ತೆ.
ಹ್ಮ್ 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 ಹ್ಮ್.
ಅದೊಂಚೂರು ನನಗೆ ನೋವಿತ್ತು, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ ಸರ್.
ಇಲ್ಲ ಇಲ್ಲ, ಇರ್ಲಿ ಇರ್ಲಿ ಬಿಡಿ. ಯಾಕೆಂದ್ರೆ ಅದಕ್ಕೆ ನಾವು ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಹೇಳ್ತೀವಿ. ಸಣ್ಣ ಸಣ್ಣ ಹಣದಲ್ಲಿ ನಾವು ಯಾವ್ದು ಲೆಕ್ಕ ಕೇಳಲ್ಲ. ನಾವು ಭಿಕ್ಷುಕನ್ ಕೊಟ್ಬಿಡೋಣ.
ಹಾಂ ಹಾಂ ಸರ್,
ಆ ಭಿಕ್ಷಾ 1000 ಜನಗಳ ಹತ್ರ ಭಿಕ್ಷೆ ಪಡ್ಕೊಂಡ್ ಬಂದಿರ್ತಾನೆ, ಬೇರೆ 5-5 ರೂಪಾಯಿ ಕೊಟ್ಬಿಟ್ರೆ ನಾವು ಎಷ್ಟಾಗುತ್ತೆ ಹೇಳಿ ಒಂದು? ಅಷ್ಟಾಗುತ್ತೆ. ಆ ತರ ಇಲ್ಲೂ ಕೂಡ ಹಂಗೆ ಆಗಿರೋದು. ಆದ್ರೆ ಜನಗಳ ಮುಗ್ಧತೆಯನ್ನ, ಜನಗಳ ಒಂದು ಇನ್ನೋಸೆನ್ಸಿನ ಈ ಮಟ್ಟಿಗೆ ದುರುಪಯೋಗ ಪಡಿಸ್ಕೊಂಡು ಅವರ ಮರ್ಯಾದೆ ಜೊತೆ ಅವರ ಪ್ರಾಣ ಜೊತೆ ಆಟ ಆಡುವಂತ ಒಂದು ಸಂಘ ಅಂತ ಇದ್ರೆ ಅದು ಧರ್ಮಸ್ಥಳ ಸಂಘ.
ಹೌದು. ಹ್ಞೂ
ಆ ಸಂಘ ಇದೆಯಲ್ಲ,
ಇಲ್ಲ ಸರ್, ಇದು ಏನೋ ದೊಡ್ಡದಾಗಿ ನಡೀತಾ ಐತೆ, ಅರ್ಥ ಆಗ್ತಿಲ್ಲ ಸರ್ ಜನಕ್ಕೆ, ಇವಾಗಲೂ ಅರ್ಥ ಆಗಿಲ್ಲ. ಇದು ಅರ್ಥ ಮಾಡಿಸ್ಬೇಕು.
ಅರ್ಥ ಆಗದಿಲ್ಲ, ನಿಧಾನಕ್ಕೆ ಆಗುತ್ತೆ. ಆರಂಭ ಮಾಡಿದೀವಲ್ಲ, ನಿಮ್ಮಿಂದ ಅರ್ಥ ಆಗುತ್ತೆ.
ಹಾಂ ಸರ್, ನೀವು ಮಾಡ್ತಿರೋದು ತುಂಬ ಒಳ್ಳೆ ಕೆಲಸ ಇದೆ, ತುಂಬ ಅದು. ಈಗ ನನಗೆ ನೋಡಿ ಮಾಹಿತಿ ಕೊರತೆ ಇತ್ತು, ನಿಮ್ಮ ಚಾನಲ್ ಎಲ್ಲ ನೋಡ್ತಿದ್ರೆ ಪ್ರತಿಯೊಬ್ಬರು ಮಾತಾಡ್ಬೇಕಾದ್ರೆ ನನಗೂ ಒಂದು ಅದ್ರ ಬಗ್ಗೆ ಮಾಹಿತಿ ಸಿಕ್ತು.
ಹ್ಞೂ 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 Yes, thank you.
ಹಾಗಾಗಿ ನಾನು ಕ್ವಶನ್ ಮಾಡಿದ್ದೀನಿ ಈಗ.
ನೋಡ್ತಾ ಇರಿ. ಖಂಡಿತ. ಯಾವ ಊರು ಸರ್ ತಮ್ಮದು?
ಸರ್ ನಮ್ಮದು ಕೊರಟಗೆರೆ ತಾಲೂಕು ಸರ್, ಒಡ್ಡಗೆರೆ ಅಂತ.
ತುಮಕೂರು. ತುಮಕೂರು.
ಹಾಂ ಸರ್, ತುಮಕೂರು.
ಏನ್ರಿ ಗೃಹ ಸಚಿವರು ಊರಲ್ಲಿ ಈ ತರ ತಾಂಡವ ಆಡ್ತಿದ್ಯಾ ಭ್ರಷ್ಟಾಚಾರ? ಅಯ್ಯಪ್ಪ, ನಿಂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ.
ಸರ್ ಅದೇ ಸರ್, ಗೃಹ ಸಚಿವರು ಊರಲ್ಲೇ,
ಹೆಚ್ಚಾಗಿ ನಡೀತಾ ಇರೋದಲ್ಲೇನೆ, ಯಾಕಂದ್ರೆ ಅನೇಕ ಸಾಲುಗಳು ಬಂದ್ರೆ ತುಮಕೂರಲ್ಲಿ.
ಗೃಹ ಸಚಿವರು ತವರೂರಲ್ಲೇ ಆಗ್ತಾ ಇದೆ ಸರ್ ಇದೆಲ್ಲ.
ಗೊತ್ತಿಲ್ವಾ ಸರ್? ಅವ್ರ ಹಿಂಬಾಲಕರು, ಮುಂಬಾಲಕರು, ಅವ್ರ ಬ್ಯಾನರ್ ಕಟ್ಟೋರು, ಅವರು ಹಿಂದ್ಗಡೆ ಇರೋರೆಲ್ಲ ಗೊತ್ತಿರಲ್ವಾ ಸರ್ ಇದು?
ಹಾಂ,
ಹಾಂ, ಎಸ್ ಸರ್, ಆಯ್ತು, ಮಾತಾಡೋಣ ಸರ್.
ಎಲ್ಲರಿಗೂ ಗೊತ್ತಿರುತ್ತೆ ಸರ್, ಏನು ಮಾಡೋಕ್ಕಾಗ್ತಿಲ್ಲ ಸರ್.
ಕಾರ್ಯಕ್ರಮಗಳು ನೋಡ್ತಾ ಇರಿ ಆದಷ್ಟು.
ಹಾಂ ಸರ್, okay
ಮಾಹಿತಿ ಬೇಕು ಅಂದ್ರೆ ಮತ್ತೆ ಒಂದ್ಸಲ ನಾವು ಲೈವ್ ಸಿಕ್ಕಿದಾಗ ಒಂದ್ಸಲ ಮಾತಾಡೋಣ sir. Okay, yes.
okay sir, okay.